ಅವ್ರು ತುಂಬ ಕಷ್ಟಪಟ್ಟು ಪಿಕ್ಚರ್ ತೆಗೆದಿದ್ದಾರೆ, ಹೇಳ್ತೀನಿ. ತುಂಬ ಕಷ್ಟಪಟ್ಟು ಪಿಕ್ಚರ್ ತೆಗೆದಿದ್ದಾರೆ. ಆ ಪಿಕ್ಚರ್ ಫುಲ್ ಸಕ್ಸಸ್ ಆಗಬೇಕು. ಅವ್ರ ಜೊತೆಲಿ ಸಾಯೋವರೆಗೂ ನಾವು ಜೊತೆಲಿ ಇರ್ತೀವಿ. ನನ್ನ ತಮ್ಮ ಅವನು ಅವ್ನು ಚೆನ್ನಾಗಿ ಮುಂದುವರಿಬೇಕು, ಚೆನ್ನಾಗಿರಲಿ.
ಆ್ಯಕ್ಚುಲಿ ಇವ್ರ ಮಗಳು ಮದುವೆಗೆ ಇವರೇ ಇಲ್ಲ, ಅವರು ಮಗಳು ಅವರು ಅವ್ರ ಕಡೆ ತಂದೆ ತಾಯಿಯವರು ಯಾರೋ ನೋಡಿ ಜೀಬ್ರಾ ಅವ್ರ ಮಗಳು ಅಂತ ತಿಳ್ಕೊಂಡು ಅವತ್ತು ತಾಳಿ ಕಟ್ತೆ ಇವರು ಮನೇಲಿ ನಿಂತ್ಕೊಂಡು ಅಳ್ತಾ ಇದ್ರು. ನನ್ಗೇನೋ ಗೊತ್ತಾಗ ನನ್ನ ಮಗಳಿಗೆ ಏನೋ ಡಿಸ್ಟರ್ಬ್ ಆಯ್ತಿತ್ತಂತ ಇಡೀ ಅವ್ರಿಗೆ ಗೊತ್ತಾಗಿ ಮನೇಲಿ ಬಂದು ಕರ್ಕೊಂಡು ಬನ್ನಿ ನಿಮ್ಮ ಮಗಳು ಅಂತಾನೆ ನಂಗೆ ಗೊತ್ತಿದ್ದಕ್ಕೆ ನಾವು ತಾಳಿ ಕಟ್ತಾ ಇದ್ವಿ ನನ್ನ ಮಗನಿಗೆ, ದಯವಿಟ್ಟು ಬನ್ನಿ ಅಂತ ಕರೆದು ಬಂದಿದ್ದವರು. ಸಾರಿ.
ಯಾಕಂದರೆ ಒಂದು ರೌಡಿ ಮಗಳು ಅಂದರೆ ಯಾರೂ ತಗೊಳ್ಳಲ್ಲ. ಏ ಇವ್ರ ಮಗಳು ಹಂಗೆ ಇರ್ತಾರೆ, ಇವ್ರು ರೌಡಿ ಮಕ್ಕಳು ಯಾರು ಎಲ್ಲ ನಾವು ಅದು ತಪ್ಪು ತಪ್ಪಾಗಿ ತಿಳ್ಕೊಂತಾರೆ ಅಂತೇಳಿ. ಅದರಿಂದ ನಾನು ಔಚ್ಕೊಂಡಿದ್ದೆ ಮದುವೆ ಆಗಲಿ ಅಂದರೆ. ಅವ್ರಿಗೆ ಗೊತ್ತಿದ್ದೇ ನಮ್ಮ ಮಗಳನ್ನ ನೋಡಿದ್ದಾರೆ ಅವ್ರ ಮಾವದಿರು, ನಮ್ಮಲ್ಲಿ ಅವ್ರ ಮಾವದಿರು ನನ್ನ ಫ್ರೆಂಡುಗಳು. ನನಗೆ ಗೊತ್ತಿಲ್ಲ ನಮ್ಮ ಫ್ರೆಂಡ್ ಅಂತ. ಅವ್ರೇನಂದ್ರು, ನಿಮ್ಮ ಮಗಳು ಅಂತ ಗೊತ್ತಾಗಿನೇ ನಾನು ನೀನು ಹೆಂಗೆ ಸಾಕಿದ್ದೆ ಅಂತ ನಮ್ಗೆ ಗೊತ್ತು, ಅದರಿಂದ ನಿಮ್ಮ ಮಗಳನ್ನ ನಾನು ತಗೊಂತೀನಿ ಅಂತೇಳಿ ಬಂದು ಅವರೇ ಕರ್ಕೊಂಡು ಹೋದ್ರು. ನಾನೇನಂದ್ರೆ ರೌಡಿ ಮಗಳು ಯಾರು ತೆಗೆದ್ರೆ ಅವಸ್ಕೊಂಡಿದ್ದೆ. ಆಮೇಲೆ ಹಿಂಗೆ ಆಮೇಲೆ ಒಂದೊಂದಾಗಿ ಒಂದೊಂದಾಗಿ ಬಂದಮೇಲೆ ಅವ್ರಿಗೆ ತುಂಬ ಸಂತೋಷ ಆಗೋಯ್ತು, ಸಂತೋಷ ಆಗೋಯ್ತು. ಇವಾಗ ಈ ಪಿಕ್ಚರ್ ಬಗ್ಗೆ ಮಾತಾಡೋದು.
ಸೊ ಇದು ಏನು ಕೇಳ್ತಾ ಇದ್ದೀನಿ ಅಂದ್ರೆ ಎಲ್ಲರೂ ಅರ್ಥ ಮಾಡ್ಕೊಂತಾರೆ ಅಂತ ತಿಳ್ಕೊಂಡಿದ್ದೀನಿ. ತುಂಬಾ thanks. ನಮ್ಮ ಚಿಕ್ಕಪ್ಪ ಇದ್ದಂಗೆ, ನಮ್ಮ ಮನೇಲಿ ಒಬ್ರು ಇದ್ದಂಗೆ ಇವರು, ನಮ್ಮ ಜೀಬ್ರಣ್ಣ, ನಮ್ಮ ಲಕ್ಕಿ ಅಪ್ಪಾಜಿಯವರು ಅಷ್ಟೇ, ನಮ್ಮ ಮನೇಲಿ ಎಲ್ಲರೂ ಒಬ್ರು ಇದ್ದಂಗೆ.
ನಾವು ಚಿಕ್ಕ ವಯಸ್ಸಿಂದ
ಇವತ್ತು ಅವ್ರ ಜೀವನದಲ್ಲೂ ಸುಮಾರು ಇನ್ಸಿಡೆಂಟ್ ನಡೆದೈತೆ, ಅವ್ರು ಹೇಳಿಲ್ಲ ಅಷ್ಟೇ. ನಾನು ಈ ಪಿಕ್ಚರಿಂದ ಹೇಳ್ಸ್ತಾ ಇದ್ದೀನಿ ಎಲ್ಲರ ಕೈಲೂ. ಪಿಕ್ಚರ್ ನೋಡಿ ಮೆಸೇಜ್, ಒಳ್ಳೆ ಮೆಸೇಜ್ ಐತೆ. ಇವತ್ತು ಲೈಫಲ್ಲಿ ಇವತ್ತು ಏನೋ ಒಂದು ಯಾರಿಗೋ ಒಬ್ರಿಗೆ ಇವತ್ತೇನೋ ಏನೋ ಅಂತಾರೆ ಅಂತ ಅವತ್ತು ಹೊಡೆದ್ಬಿಟ್ಟು ನಾವು ಅವತ್ತು ಜಾಲಿಯಾಗಿರ್ತೀವಿ. ಸೊ ಅವತ್ತೆಲ್ಲ ಎಣ್ಣೆ ಹೊಡ್ಕೊಂಡು ಎಲ್ಲ ಜಾಲಿಯಾಗಿರ್ತೀವಿ. ಸೊ ಅದನ್ನ ಅವ್ರನ್ನ ಬಿಟ್ಟು ನೋಡಿ, ನೀವು ಲೈಫಲ್ಲಿ ಸಾಯ ಗಂಟನೂ ತುಂಬಾ ಚೆಂದಾಗಿರ್ತೀರಾ, ಎಲ್ರ ಜೊತೆಗೆ ಚೆಂದಾಗಿರ್ತೀರಾ. ದಯವಿಟ್ಟು ಯಾರು ಏನಂದ್ರೂ ಶಾಂತವಾಗಿ ಹೋಗಿ ಅಂತ ಕೇಳ್ಕೊಂತ ಇದ್ದೀನಿ. ಇವತ್ತು ಈ ಅಣ್ಣಂದಿರೆಲ್ಲ ಇವ್ರು ಹೇಳಿರೋದು ಜಸ್ಟ್ ಒಂದು ಪಾಯಿಂಟ್, ಇನ್ನೂ ಸುಮಾರು ಪಾಯಿಂಟ್ಗಳೈತೆ. ಲಕ್ಕಿ ಅಣ್ಣ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಬೇರೆ ಲೆವೆಲ್ ಅಲ್ಲೇ ಮಾತಾಡ್ತಾರೆ. ಒಬ್ರೊಬ್ರ ಜೀವನದಲ್ಲೂ ತುಂಬಾ ಇನ್ಸಿಡೆಂಟ್ ನಡೆದೈತೆ. ನಾನು ಇದಕ್ಕಂತ ಈ ಸಬ್ಜೆಕ್ಟ್ಗೆ 6 ತಿಂಗಳು ತುಂಬಾ ಅಲ್ದಾಡ್ಬಿಟ್ಟಿದ್ದೀನಿ. ಇಡೀ ಮಾರ್ಕೆಟ್ ಅಲ್ಲಿ 2 ಗಂಟೆಗೆ ಹೋಗಿ ನಿಂತಿದ್ದೀನಿ. ಒಬ್ರೊಬ್ರದ್ದು ಆಕ್ಟಿವಿಟಿ ನೋಡಿ, ಅಲ್ಲಿ ಏನು ಗಾಂಜಾ ಹೊಡೆಯೋದು, ಚೈನ್ ಸ್ಮೋಕಿಂಗ್ ಆಗಿರ್ಬೋದು, ರೇಪ್ ಆಗಿರ್ಬೋದು, ಪ್ರತಿ ಒಂದು ನಾನು 2 ಗಂಟೆಗೆ ಹೋಗಿ ಮಾರ್ಕೆಟ್ ಅಲ್ಲಿ, ಇಡೀ ನಮ್ಮ ವೇಡಿಯಣ್ಣ ಮಾರ್ಕೆಟ್ ಅಲ್ಲಿ ಅವರು ಎಲ್ಲಾನು ನೋಡ್ಕೊಂಡು ಆ ತರ ಒಂದು ಸಬ್ಜೆಕ್ಟ್ ಹಿಂಗೆ ಬರ್ಬೇಕಂತ. ಸೊ 3 ವರ್ಷದಿಂದ ಈ ತರ ಒಂದು ಸಬ್ಜೆಕ್ಟ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ಇದು under world full total under world ನಲ್ಲೇ ಇಲ್ಲಿ ಇಳಿಸಿದ್ದೀನಿ. ಎಲ್ಲ ಅಣ್ಣಂದ್ರೆ ನನ್ನ ಫ್ಯಾಮಿಲಿ ಇದ್ದಂಗೆ ತುಂಬಾ ಈಶ್ವರಿಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇಡೀ ನನ್ನ ತಂಡ ಇದೆ, ನಾನೇನಿಲ್ಲ. ಇವತ್ತು ನಮ್ಮ ರಂಜಿತ್ ಆಗಿರ್ಬೋದು, ರಂಜಿತ್ ಬಾ ರಂಜಿತ್ ಇಲ್ಲಿ, ಇವರು ತುಂಬಾ ನನಗೋಸ್ಕರ ಬೆಂಬಲ ನಿಂತೆ. ಇವತ್ತು ನನ್ನ ಜೊತೆಗೆ ನನ್ನ ತಮ್ಮ ಹೆಂಗೋ ವಿಶ್ವಾಜಿ ಅಂತ ಇವತ್ತು ಅವ್ರ ತಂದೆ ತಾಯಿ ಬಂದಿದ್ದಾರೆ. ಎಲ್ಲರೂ ನನ್ನ ಜೊತೆಗೆ ನಿಂತ್ಕೊಂಡು, ಬ್ಯಾಟ್ಸ್ಮನ್ ಮುರಳಿ ಆಗಿರ್ಬೋದು, ಆಮೇಲೆ ಎಲ್ಲರೂ ಇದನ್ನ ನಂದೇನಿಲ್ಲ, ಎಲ್ಲ ನನ್ನ ಜೊತೆಗೆ ನಿಂತ್ಕೊಂಡು ಬರೀ ಒಂದು ಸೂರ್ಯ ಅನ್ನೋದು ಒಂದು ಅಷ್ಟೇ ನಿಮ್ಗೆ ಗೊತ್ತಿರೋದು. ನನ್ನ ಹಿಂದೆ ಎಲ್ಲರೂ ಶ್ರಮ ಬಿದ್ದಿದ್ದಾರೆ. ಇವತ್ತು ನನ್ಗೆ ಏನೇ ಸೇರ್ಬೇಕಂದ್ರೂ ನಮ್ಮ ತಂದೆ ತಾಯಿ ಆಗಿರ್ಬೋದು, ನನ್ನ ಇನ್ಬಿಲ್ಟ್ ಎಲ್ಲರಾಗಿರ್ಬೋದು, ನನ್ನ ಹೃದಯದಲ್ಲಿ ಇರತಕ್ಕಂಥ ಎಲ್ಲ ಅಭಿಮಾನಿ ದೇವರುಗಳು ಸಹ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನನ್ನ ಜೊತೆಗೆ ನಿಂತ್ಕೊಂಡು ಯಾವುದೇ ಒಂದು ಪ್ರಮೋಷನ್ ಆಗಿರ್ಬೋದು, ಏನೇ ಒಂದು ಜಸ್ಟ್ ನೈಟ್ ಒಂದು ಫೋನ್ ಹೊಡೆದ್ರು ನನ್ನ ಬೆಂಬಲವಾಗಿ ನಿಂತಿದ್ದಾರೆ. ಸಂಭ್ರಮ ತುಂಬಾ ನಿಂತ್ಕೊಂಡು ಅವರು ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನನ್ನ ಇಡೀ ನನ್ನ ಫ್ಯಾಮಿಲಿ ಏನೇ ಆಗ್ಲಿ ನನಗೋಸ್ಕರ ಇವತ್ತು ಅವ್ರು ಬೀದಿಗೆ ನಿಂತು ನನ್ಗೆಲ್ಲ ನೀನ್ ಗೆಲ್ತಿ ಅಂತ ನಿಂತ್ಕೊಂಡಿದ್ದಾರೆ. Thanks ಅಮ್ಮ.
ಆಯ್ತು. ಇಲ್ಲ ಸರ್, ಒಂದ್ ನಿಮಿಷ.
ಒಂದು ಅನೌನ್ಸ್ ಮಾಡ್ಬಿಡ್ತೀನಿ, ಏನು ಅಂದ್ರೆ ರಾಕಿಂಗ್ ಸ್ಟಾರ್ ಇದ್ದಾರೆ, ಚಾಲೆಂಜಿಂಗ್ ಸ್ಟಾರ್ ಇದ್ದಾರೆ. ನೆಕ್ಸ್ಟ್ ಒಂದು ಕ್ರಿಯೇಟ್ ಆಗುತ್ತೆ ಸೂರ್ಯಣ್ಣ ಹೆಸರು ಜೊತೆಗೆ ಪೀಲಿಂಗ್ ಸ್ಟಾರ್ ಅಂತ ಕ್ರಿಯೇಟ್ ಆಗಲಿ ಇವತ್ತಿಂದ. It is the new name given from the Kannada industry. I will given and announcing he is the peeling star of Kannada industry, SuriAnna.
ಆಮೇಲೆ ಜೊತೆಗೆ ನಮ್ಮ ಪ್ಯಾತು ಪ್ರೇಜ್ ಆಗಿರ್ಬೋದು, ಆಮೇಲೆ ರೀಲ್ಸ್ ಮಾಡೋ ನಮ್ಮ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಯತಿಕ್ ಪ್ರವೀಣ್, ಅಭಿ ಅವರು ಇವಾಗ ಇವತ್ತು ಬಂದಿಲ್ಲ, ಅಭಿ ಅವರು ತುಂಬಾ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನನ್ನ ಜಾಲಿ ಅಣ್ಣ ಇವಾಗ ಏನೋ ಕೇಳ್ದಂಗೆ ಏನೋ ಚಿಕ್ಕ ಪಾತ್ರ ಅಲ್ಲ ಅಣ್ಣ, ನೀನ್ ಪಿಕ್ಚರ್ ನೋಡು, ನೀನ್ ಬಂದ್ರೇನೆ ಅಲ್ಲಿ ಎಲ್ಲ ಖುಷಿ ಹೊಡಿತಾರೆ. ಜಾಲಿ ಅಣ್ಣ ತುಂಬಾ thanks ಅಣ್ಣ ಎಲ್ಲರೂ.
ಇವ್ರು ಹೀರೋನು ಬರ್ಬೇಕು, ಇವ್ರು ಹೀರೋ.